ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ರವೆ ಉಂಡಿ ಕಟ್ಟಿವ್ರಿ. ರವೆ ಉಂಡಿ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ರವೆ ಉಂಡಿ ಮಾಡೋದಕ್ಕ ಇಲ್ಲಿ ಏನೇನ್ ತಗೊಂಡದೀವಿ ಅನ್ನೋದು ನೋಡ್ಕೊಂಡ್ ಬರ್ರಿ ಬರ್ರಿ. ಅದಕ್ಕೇನ ಆನ ತಗೊಂಡಿಲ್ಲ ಏನಿಲ್ಲ, ನುಸ್ತಾ ಹಂಗ ಮಾಡಿದೀವ್ರಿ ನಾವು. ಅಗ್ದಿ ಬಾಯಾಗಿಟ್ರ ಕರಗು ಹಂಗ ಅಷ್ಟು ಮಿದು ಆಗ್ಯಾವ್ರಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದ್ ಕಡಾವಂಗಿ ಇಟ್ಟ ರವಾ ಹಾಕಾಕತ್ತೀವಿ ನೋಡ್ರಿ. ತುಪ್ಪ ಹಾಕಿದೀವ್ರಿ ಫಸ್ಟ್. ತುಪ್ಪ ಜಾಸ್ತಿ ಹಾಕ್ಬೇಕ್ರಿ ಇದಕ್ಕ. ತುಪ್ಪ ಇಲ್ಲ ಅಂದ್ರೆ ಗಾಂಧಿ ಎಣ್ಣೆನೂ ಹಾಕೋಬೋದ್ರಿ. ನೋಡ್ರಿ, ಈಗ ಒಂದೂವರೆ ಕಪ್ ರವಾ ಹುರ್ಕೊಳಕತ್ತೀವಿ ನೋಡ್ರಿ ನಾವು. ನೋಡ್ರಿ, ಇಲ್ಲೇ ಅಗ್ದಿ ಕೈ ಬಿಡ್ಲಾರ್ದ ಚಲೋ ತಂಗ ಹುರ್ಕೋಬೇಕ್ರಿ. ರವಾ ಎಷ್ಟ್ ಚಲೋ ಹುರಿತೀವಿ ಉಂಡಿ ಅಷ್ಟು ಚಲೋ ಆಕ್ಕವ್ರಿ. ನೋಡ್ರಿ, ಇಲ್ಲೇ ಈ ರೀತಿ ಕಲರ್ ಚೇಂಜ್ ಆಗುವವರೆಗೆ ಹುರ್ಕೋಬೇಕ್ರಿ. ನೋಡ್ರಿ, ಇಲ್ಲೇ ಈ ರೀತಿ ಆತಂದ್ರ ತೆಗೆದು ಬಿಡುದ್ರಿ. ಆ ರವಕ್ಕ ಒಂದ್ ಕಪ್ ಸಕ್ರೆ ಮಿಕ್ಸರ್ಕ್ ಹಾಕೊಂಡ್ ಬಂದೀವ್ರಿ ನಾವು. ದೀಡ್ ಕಪ್ ರವಕ್ಕ ಒಂದ ಕಪ್ ಹಾಕಿವ್ರಿ ನೋಡ್ರಿ. ಅದನ್ನ ಎಡ್ಡು ಸೇರಿ ಮತ್ತ ಒಂದ್ಸಲ ಮಿಕ್ಸಿಗೆ ಹಾಕೊಂಡ್ ಬಂದೀವ್ರಿ ಮತ್ತ ಚಲೋ ತಂಗೆ. ನೋಡ್ರಿ, ಈಗ ಈ ರೀತಿ ಮಿಕ್ಸರ್ಗೆ ಹಾಕೊಂಡ್ ಬಂದೀವ್ರಿ ನೋಡ್ರಿ. ಈಗ ಟೋಟಲ್ ಆಗಿ ಎರಡು ಸಲ ಆಗೈತ್ರಿ ಅದು. ಎರಡು ಸಲದ ತಗೊಂಬಂದೀವಿ ನೋಡ್ರಿ ಇಲ್ಲಿ. ಇಷ್ಟ ಆತಂದ್ರ ಇವು ಬದಾಮ್ ಅದಾವ್ರಿ, ಸಣ್ಣಂಗೆ ಕಟ್ ಮಾಡೀವ್ರಿ ಇವತ್ರನ್ನ. ಇದು ಏಲಕ್ಕಿ ಪುಡಿ ಐತ್ರಿ. ಏಲಕ್ಕಿ ಪುಡಿ ಆದ್ನಂದ್ರ ಇದು ಒಣ ದ್ರಾಕ್ಷಿ ಅದಾವ್ರಿ. ಅವು ಆದಿಂದ ಇವು ಗೋಡಂಬಿ ಅದಾವ್ರಿ. ಅಷ್ಟು ಸೇರಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋದ್ರಿ. ನೋಡ್ರಿ ಇಲ್ಲಿ ಇಷ್ಟ ಈ ರೀತಿ ಆದಿಂದ ಇಲ್ಲೇ ಒಂದ್ ಸ್ವಲ್ಪ ಹಾಲು ಹಾಕೇಕೆ ನಾವು ಇದನ್ನ ಮಾಡಾಕತ್ತೀವ್ರಿ. ಗ್ಯಾಸ್ ಅಂತೂ ಪೂರ್ತಿ ಸಣ್ಣ ಇಟ್ಟದೀವ್ರಿ. ನೋಡ್ರಿ, ಈಗ ಅಗ್ದಿ ಸಣ್ಣ ಇಟ್ಟ ಈ ರೀತಿ ಹಾಲು ಹಾಕಿ ಬಿಸಿ ಮಾಡ್ಕೊಂಡಿವ್ರಿ ಅದನ್ನ. ನೋಡ್ರಿ, ಇಷ್ಟು ಹಾಲು ಹಾಕ್ಯಕ್ಕೆ ಪೂರ್ತಿ ಅದ ಇದಾಗುವರ್ಗಿ ಸಕ್ಕರೆ ಎಲ್ಲ ಇದಾಗುವರೆಗೂ ತಿರುವಾಡ್ಕೋದ್ರಿ, ಕೈ ಬಿಡ್ಲಾರ್ದ ತಿರುವಾಡ್ಕೊಂಡ ಏನೈತಿ ಒಂದ್ ಐದ್ ನಿಮಿಷ ಮುಚ್ಚಿಟ್ಟು ಬಿಡುದ್ರಿ ಪೂರ್ತಿ. ನೋಡ್ರಿ, ಈಗ ಯಾವ ರೀತಿ ಆಗಾಕತ್ತೈತಿ ಅನ್ನೋದು ಇಲ್ಲಿ ಮುಚ್ಚಿಟ್ಟಿವಿ ನೋಡ್ರಿ ಒಂದ್ ಐದ್ ನಿಮಿಷ. ಈಗ ನೋಡ್ರಿ, ಇಲ್ಲಿ ಕರೆಕ್ಟ್ ಆಗೈತಿ ಪೂರ್ತಿ. ಅಷ್ಟು ನೋಡ್ರಿ, ಇಲ್ಲೇ ತಾಟಿಗೆ ತಕ್ಕೊಳಕತ್ತೀವಿ ನಾವು. ಅಂದ್ರ ಭಾಳ ಬಿಸಿ ಐತ್ರಿ, ಒಂದ್ ಸ್ವಲ್ಪ ಪ್ಯಾನಿನ ಗಾಳಿಗೆ ಆರಾಕಿಟ್ಟ ಕಟ್ಟಿದೀವ್ರಿ.
ನೋಡ್ರಿ ಇಲ್ಲಿ ಈ ರೀತಿ ಒಂದು ಸ್ವಲ್ಪ ಕೈಲಿ ಭಾರ ಹಾಕಿ ಹಾಕಿ ಹದ ಮಾಡಿ ಕಟ್ಕೋಬೇಕ್ರಿ. ನೋಡ್ರಿ ಇಲ್ಲಿ ಒಂದು ಈಟು ಕೈಗೆ ಹಿತ್ತಿಲ್ಲ ಏನಿಲ್ಲ, ಅಷ್ಟು ಚಲೋ ಆಗ್ಯಾವ್ರಿ ಉಂಡೆ ಅಂತರು. ಈಗಾಗಲೇ ಅಮ್ಮನಡಿ ಚಾನಲ್ದಾಗ ಕೊಬ್ಬರಿ ಹಾಕಿ ಅತಿ ಆನ ತಗೊಂಡನ ಉಂಡಿ ಕಟ್ಟಿದೀವ್ರಿ ನಾವು. ಕೊಬ್ಬರಿ ಹಾಕಿ ಕಟ್ಟಿದೀವಿ, ಹಂಗನೂ ಕಟ್ಟಿದೀವಿ. ಇದಕ್ಕಂತರೂ ಕೊಬ್ಬರಿನೂ ಹಾಕಿಲ್ಲ, ಆನು ತಗೊಂಡಿಲ್ಲ, ಹಂಗ ಕಟ್ಟಿದೀವ್ರಿ. ನೋಡ್ರಿ ಇಲ್ಲಿ ಇವು ಅಷ್ಟು ಇದೇ ರೀತಿನ ಮಾಡ್ಕೊಂಡಿವ್ರಿ ನಾವು. ನೋಡ್ರಿ ಇವು ಅಲ್ಲಲ್ಲಿಗೆ ಕುಂಡ್ರುದಿಲ್ಲ ಇವು ಅಂತ ಹೇಳೇನ ಇವು ಬದಾಮ ಗೋಡಂಬಿ ಈ ರೀತಿ ಒಂದು ಸ್ವಲ್ಪ ಒಂದ್ರೊಳಗೆ ಎರಡು ಭಾಗ ಮಾಡಿ ಅಷ್ಟು ಸೇರಿಸಿಬಿಟ್ಟಿವ್ರಿ ನಾವು. ನೋಡ್ರಿ ಈಗ ಇಷ್ಟಿಷ್ಟ ಭಾರ ಹಾಕಿ ಇದೇ ರೀತಿನ ಒಂದ ಸೌನ ಅಷ್ಟು ಉಂಡಿ ಕಟ್ಕೊಂಡಿವ್ರಿ ದೀಡ್ ಕಪ್ಪಿಂದು. ನೋಡ್ರಿ ಈಗ ಇಲ್ಲಿ ಅಷ್ಟು ಕಟ್ಟುದು ಉಂಡಿನ ಮುಗೀತು ನೋಡ್ರಿ. ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವಿ ಇಲ್ಲೇ. ನೋಡ್ರಿ ಈಗ ಯಾವ ರೀತಿ ಆಗ್ಯಾವ ಅನ್ನೋದು. ನೋಡ್ರಿ ಹಬ್ಬಕ್ಕೆ ಲಕ್ಷ್ಮೀ ಪೂಜೆಗಂತೂ ಬೇಕ್ರಿ, ಅದರ ದಶಿಂದ ಮಾಡಾಕತ್ತೀವ್ರಿ ಇವತ್ತರನ್ನೆಲ್ಲ. ನೋಡ್ರಿ ಎಷ್ಟು ಮಿದುವಾಗ್ಯಾವ ಅನ್ನೋದು ಈಗ ಒಡದ್ ತೋರಿಸ್ತೀವ್ರಿ ನಾವಿಲ್ಲಿ. ನೋಡ್ರಿ ಈಗ ಒಳಗೆ ಇಷ್ಟ ಮಿದುವಾಗ್ಯಾವ ನೋಡ್ರಿ, ಹೆಂಗೆ ಎಲ್ಲ ಕಡೆ ಆಗೈತಿ ಜೋಡ್ನ. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.